ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಒಂದು ವಿಶೇಷವಾದ ಶಾಲೆಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ವಿಜಯಪುರ ತಾಲೂಕಿನ ದೇವಿಪುರ ಎಂಬ ಪ್ರಾಥಮಿಕ ಶಾಲೆಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಶಾಲಾ ಸಂಸತ್ ಚುನಾವಣೆ ಮಾಡ್ತಾ ಇದ್ದಾರೆ. ಅದು ತುಂಬ ವಿಶೇಷ ಅಂತೇಳಿ ನನಗನ್ನಿಸ್ತು. ಅದಕ್ಕೆ ನಾನು ಈ ವಿಡಿಯೋ ಮಾಡಬೇಕು, ತಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಇಲ್ಲಿ ಮಿಲ್ಟ್ರಿ ಅವ್ರು ಬಂದಾರ. ಇಲ್ಲಿ ವೋಟಿಂಗ್ ಲಿಸ್ಟ್ನಾಗ ಹೆಸರು ನೋಡಿ ಚೀಟಿ ಹರಿದು ಕೊಡೋರು ಕುಂತಾರ ನೋಡಿ.
ಹಾಂ, ಹೇಳ್ರಿ ಸರ್.
ಇಲ್ಲಿ ಕೂಡ ಡಿಜಿಟಲ್ ಮತಯಂತ್ರ ತಂದಿದ್ದಾರೆ. VVPAT ಮುಖಾಂತರ ಚುನಾವಣೆ ನಡೀತಾ ಇದೆ.
ಹಾಂ ರೀ.
ಸ್ವಲ್ಪ ಕೇಳಿ ಇದರದ ಬಗ್ಗೆ ಮಾಹಿತಿ ತಮಗೂ ಸ್ವಲ್ಪ ಕೇಳಿದ್ಮ್ಯಾಗ ಆಮ್ಯಾಗ ಮುಂದೆ ತೋರಿಸ್ತೇನೆ.
ಇವೆಲ್ಲ ಕ್ಯಾಂಡಿಡೇಟ್ ಅದಾವ್ರಿ. 1, 2, 3, 4, 5. ಈಗ ಫಸ್ಟಿಗೆ ಇದು ಕ್ಲೋಸ್ ಮಾಡಿ ಕ್ಲಿಯರ್ ಹೊಡಿತೀನಿ ರೀ, ಕ್ಲಿಯರ್ ಹೊಡಿತೀನಿ.
ಎಸ್.
ಮ್ಯಾಗೆಲ್ಲ ಒಟ್ಟು ಹುಡುಗರದು ಇಲ್ಲಿ ಮ್ಯಾಗೆಲ್ಲ 0 0 0 ತೋರ್ಸತೈತೆ.
0 0 ಬಂದಾವ.
ಇದಾದ್ಮೇಲೆ ಎಂಡ್ ಐತ್ರಿ. ಇನ್ನು ನಾವು ಸ್ಟಾರ್ಟ್ ಮಾಡ್ಬೋದು ರೀ. ಯಾರು ಬರ್ತಾರ ಬ್ಯಾಲೆಟ್ ಹೊಡಿದ್ರಿ, ಅವ್ರು ಓಟ್ ಹಾಕೊಂಡು ಮುಗೀತು.
ಎಸ್, ಓಕೆ.
ಈಗ ಇವನಿಗೆ ಶಶಿಧರ್ ಶಿಂದೆ ಒಂದು ಓಟ್ ಐತ್ರಿ.
ಹಾಂ ರೀ.
ಈ ಕಡೆ ಒಂದು ಓಟ್ ಯಾವ್ದಾರು ಹಾಕಿ ತಿಳ್ಕೊರಿ.
ಹಾಂ ರೀ.
ನೆಕ್ಸ್ಟ್ ಸೆಕೆಂಡ್ ಟೈಮ್ ಮತ್ತೊಂದು ಸಲ ಬ್ಯಾಲೆಟ್ ಕೊಡ್ತೇವೆ ರೀ.
ಹಾಂ ರೀ.
ಮತ್ತೆ ಇನ್ನೊಬ್ರು ಓಟ್ ಬೋದೈತ್ರಿ.
ಹಾಂ.
ಇಲ್ಲೊಂದು ಬ್ಯಾಲೆಟ್ ಕೊಡ್ತೇವೆ ರೀ. ಇಲ್ಲಿ ಯಾರಿಗೊಂದು ಓಟ್ ಹಾಕಿದೆ ಅಂತ ತಿಳ್ಕೊರಿ.
ಹ್ಞೂ.
ಈ ಮೂರು ಮೂರು ಓಟ್ ಹಾಕಿದೆ ಅಂತ ತಿಳ್ಕೊರಿ. ಬ್ಯಾಲೆಟ್ ಇಲ್ಲಿ ಇನ್ನೊಬ್ರಿಗೆ ಒಂದು ಓಟ್ ಬೇಕಂದ್ರೆ ಇಷ್ಟು ವೋಟಿಂಗ್ ಮುಗಿದ್ಮ್ಯಾಗ ಕ್ಲೋಸ್ ಅನ್ನೋದ್ರಿ, ಕ್ಲೋಸ್ ಅನ್ನೋದು.
ಹಾಂ.
ಯಾರ್ಯಾರು ಎಷ್ಟು ನೋಡು.
ಲಾಸ್ಟಿಗೆ ರಿಸಲ್ಟ್ ಹೊಡಿದ್ರಿ.
ರಿಸಲ್ಟ್.
ಮ್ಯಾ ಶಶಿಧರ್ ಶಿಂದೆ ಆಗಳ ಒಂದು ಓಟ್ ಹಾಕಿನ ಒಂದು ಓಟ್, ಪ್ರಜ್ವಲ್ ತರ್ಸೆ ಒಂದು ಓಟ್, ಆಮೇಲೆ ನೆಕ್ಸ್ಟ್ ಸೋಹೆಲ್ ತರ್ಸೆ 0.
ಹ್ಞೂ ಹ್ಞೂ. ಹಾಂ.
ಹಿಂಗೆ ಎಲ್ಲ ವೋಟಿಂಗ್ ತೋರಿಸುತ್ತೆ ರೀ. ಇಲ್ಲಿ ರಿಸಲ್ಟ್ ಹೊಡಿ, ಇದನ್ನೂ ಅದೇ ತೋರಿಸುತ್ತೆ.
ರಿಸಲ್ಟ್ ಹೊಡೆದು ಬಿಡು.
ಹಾಂ,
Okay sir, done.
Next clear vote ಒಟ್ಟು 0 ಆಗ್ತಾರೆ.
ಕ್ಲಿಯರ್.
ಕ್ಲಿಯರ್ ಆಯ್ತು.
ಇಲ್ಲಿ ಪೋಲಿಂಗ್ ಆಫೀಸರ್ ಒಬ್ರು ಕೂತಾರ ನೋಡ್ರಿ, ಮಸಳಿ ಸರ್ ಅಂತ ಹೇಳಿ. ಇಲ್ಲಿ ಮಕ್ಕಳು ತಮ್ಮ ಆಧಾರ್ ಕಾರ್ಡನ್ನು ತೋರಿಸಿ ತಮ್ಮ ಚುನಾವಣಾ ಚೀಟಿಯನ್ನು ತೆಗೆದುಕೊಂಡು ವೋಟ್ ಹಾಕ್ಲಾಕ ಹೋಗ್ತಾ ಇದ್ದಾರೆ.
ಹರ್ಷವರ್ಧನ.
ಇಲ್ಲೆಲ್ಲ ನೋಡಿ, ಇಲ್ಲಿ ಚೀಟಿ ಹರಿದು ಕೊಡ್ತಾ ಇದ್ದಾರೆ. ಅವ್ರವ್ರ ಹೆಸರು ಹೇಳೋಣ ಚೀಟಿ ಹರಿದು ಹರಿದು ಕೊಡೋದು.
ಹಾ, ಕಾಜಲ.
ಇದನ್ನ ನೋಡ್ತಾ ಇದ್ರೆ ಏನು ಅನುಭವಕ್ಕೆ ಬರ್ತದಂತಂದ್ರೆ, ನಿಜವಾಗಿ ಇಲ್ಲಿ ಅಂತ ಶಿಕ್ಷಕರು
ಮುಂದೆ ಬಂದವ್ರಿಗೆ ಕೊಡಿ ಸರ್ ಹಂಗೆ ಚೀಟಿ. ಪಾಳಿ ಮುಂದೆ ಹಚ್ಚಾರಲ್ರಿ.
ನಾನು ಎಲ್ಲಿ ನೋಡಿಲ್ಲ ಅಂತ ಅನಿಸ್ತದೆ. ಅಷ್ಟು ಉಲ್ಲಾಸದಿಂದ ಈ ಒಂದು ಚುನಾವಣೆಯನ್ನು ನಡೆಸಿಕೊಂಡು ಮಕ್ಕಳಿಗೆ ಈ ಚುನಾವಣೆಯ ಯಾವ ರೀತಿ ಇರ್ತದ ಅನ್ನೋದನ್ನು ಸ್ವತಃ ಅವರು ಮೊಬೈಲ್ ಆ್ಯಪ್ನೊಳಗೆ VVPAT ಹೀಗೆ ಇರ್ತದೆ, ಇದೇ ರೀತಿ ಚುನಾವಣೆ ಆಗ್ತದೆ ಅಂಥೇಳಿ ಎಲ್ಲರೂ ನೋಡಿ ಯಾವ ರೀತಿ ಕುರ್ಚಿ ಮ್ಯಾಗ ಕೂಡ್ಸ್ಯಾರ.
ಕಲ್ಯಾಣಿ. ನೆಕ್ಸ್ಟ್ ಖುಷಿ ರಾಠೋಡ.
ಮಿಲ್ಟ್ರಿ ಅವ್ರನ್ನ ತರಿಸಿ ಅಲ್ಲಿ ನೋಡು ಎಲ್ಲ ಸಾಲಾಗಿ ನಿಂತು ವೋಟ್ ಹಾಕ್ತಿರ್ತಾರೆ. ಅವರು ಮಿಲ್ಟ್ರಿ ಅವರು ಗೇಟ್ ಬಲ್ಲಿ ನಿಂತಿರ್ತಾರೆ. ಇವೆಲ್ಲನೂ ಒಂದು ಮಕ್ಕಳಲ್ಲಿ ತಲೆಯಲ್ಲಿ ಈ ರೀತಿ ಚುನಾವಣೆ ಆಗ್ತದ ಅಂಥೇಳಿ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ dyaberi ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಅವ್ರದ್ದು ಹೆಸರು ಬಂದದೇನಿಲ್ಲ ನೋಡಿಕೊಂಡು ಆ ಹೆಸರಿಗೆ ಗುಂಡು ಹಾಕ್ತಾರೆ ನೋಡಿ. ಗುಂಡು ಹಾಕಿ ಅವ್ರದ್ದು ಸಹಿ ಮಾಡಿಸ್ಕೋತಾರ ಅವ್ರ ಕೈಲಿಂದ. ಇಲ್ಲೆಲ್ಲ ಟೇಬಲ್ ಮೇಲೆ ಕುಳಿತುಕೊಂಡಾರ ಆಫೀಸರ್ಗಳು ಇವರು, ಪೋಲಿಂಗ್ ಅಧಿಕಾರಿಗಳು. 1 2 3 ಅಂತೇಳಿ ಹಾಕೊಂಡಾರ. ಒಬ್ರು ಹೆಸರು ಬರ್ಕೊಂಡ್ರು, ಒಬ್ರು ಸಹಿ ಮಾಡಿಸ್ಕೊಳತ್ತಾರ.
तुझं नाव लिव खाली.
D V
ಹ್ಮ್.
D V T.
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ನೋಡ್ರಿ, ಅವ್ರಿಗೆ ಶಾಯಿ ಹಾಕ್ಲತ್ತ ಅಂದ್ರೆ ನಾವು ಓಟ್ ಹಾಕಿ ಬಂದೇವು ಅಂತೇಳಿ ಗುರ್ತಿಗೆ. ಇನ್ನೊಮ್ಮೆ ಹೊಳ್ಳಿ ಓಟ್ ಹಾಕ್ಬಾರ್ದಲ್ಲ ಅವರು.
ಹ್ಮ್.
ನೋಡ್ರಿ,
ಹ್ಮ್.
ಇವ್ರಿಗೆ ಸೀದಾ ಹೋಗಿ VVPAT ಮುಖಾಂತರ ವೋಟಿಂಗ್ ಮಾಡ್ತಾರೆ.
ಇಲ್ಲ ಇಲ್ಲ, ನಿಮಗೆ ಹೇಳಿಲ್ಲ ಓಟ್ ಹೆಂಗ ಹಾಕ್ಬೇಕಂತ. ಒಂದು ಹುಡುಗ, ಒಂದು ಹುಡುಗಿ, ನಿಮ್ಗೆ ಯಾರು ಬೇಕಾದ್ರೆ ಓಟ್ ಹಾಕು.
ಇಲ್ಲಿದೆ ನೋಡಿ, ಅವರು ಅಧಿಕಾರಿಗಳು ಹೇಳಿಕೊಡ್ತಾರೆ ಯಾವ ರೀತಿ ಓಟ್ ಹಾಕ್ಬೇಕಂತೇಳಿ.
ಈ ಕಾರಣ ಹುಡುಗ ಬಂದ ಹುಡುಗ.
ಎಸ್,
ರೈಟ್, ನೀನ್ ಯಾಕೆ?
ನನ್ನ ತಿಳಿದ ಮಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಈ ಶಾಲಾ ಸಂಸತ್ ಚುನಾವಣೆಯೊಳಗೆ ಈ VVPATನ್ನು ಉಪಯೋಗಿಸಿಕೊಂಡು ಡಿಜಿಟಲ್ ಯುಗದಲ್ಲಿ ಈ ರೀತಿ ಚುನಾವಣೆ ಮಾಡಿದ ಶಾಲೆ ರಾಜ್ಯದಲ್ಲೇ ಪ್ರಥಮ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ದೇಶದಲ್ಲೇ ಪ್ರಥಮ ಆಗಿರ್ಬೋದು. ಇಲ್ಲಿ ತನಕ ನಾನು ಹಲವಾರು ಯೂಟ್ಯೂಬ್ ನೋಡ್ತಾ ಇರ್ತೀನಿ, ಇಲ್ಲಿ ತನಕ ನೋಡಿಲ್ಲ. ಅದಕ್ಕೆ ಇಲ್ಲಿ ಇರ್ತಕ್ಕಂಥ ಶಾಲಾ ಶಿಕ್ಷಕರು ಅತ್ಯಂತ ಉತ್ಸಾಹದಿಂದ ಈ ರೀತಿ ಹೊಸ ಆವಿಷ್ಕಾರವನ್ನು ಮಾಡಿ ಮಕ್ಕಳಿಗೆ ಡಿಜಿಟಲೀಕರಣದಿಂದ ಯಾವ ರೀತಿ ಚುನಾವಣೆ ನಡೆಯುತ್ತೆ ಅನ್ನುವುದನ್ನು ಮನಗಾಣಿಸಬೇಕು. ಅಂದ್ರೆ ಅವರಿಗೆ ತಿಳುವಳಿಕೆ ಈಗಿಂದನೇ ಬರಬೇಕು ಅಂಥೇಳಿ ತುಂಬ ಪ್ರಯತ್ನ ಮಾಡಿ ಈ ಚುನಾವಣೆ ನಡೆಸ್ತಾ ಇದ್ದಾರೆ.
ವೋಟಿಂಗ್ ಲಿಸ್ಟ್ನ ಹೆಸರು ಬಂದ ಇಲ್ಲ ನೋಡ್ರಿ ಆಕಿಂದು.
ಇಂಥ ಶಿಕ್ಷಕರನ್ನು ಊರಿನವರು ಬಳಸ್ಕೊಳ್ಬೇಕು. ತಮ್ಮ ಮಕ್ಕಳು ಮುಂದುವರಿಬೇಕಂತಂದ್ರೆ ಇಂಥ ಶಿಕ್ಷಕರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಆ ಶಿಕ್ಷಕರಿಗೊಂದು ಹುರುಪಾಗಿ ಇನ್ನೂ ಹೆಚ್ಚು ಹೆಚ್ಚಿನ ಆವಿಷ್ಕಾರ ಮಾಡಿ ಮಕ್ಕಳಿಗೆ ಮುಂದೊಂದು ದಿವಸ ಒಳ್ಳೆಯ ಸೃಜನಶೀಲ ವ್ಯಕ್ತಿಗಳನ್ನಾಗಿ ಮಾಡಲು ಪಣ ತೊಡುವುದಕ್ಕೆ ಸಹಕಾರ ಮಾಡಬೇಕು.
ವೋಟಿಂಗ್ ಲಿಸ್ಟ್ನ ಹೆಸರು ಬಂದಿಲ್ಲ. ಈಕಿನ ಒಂದೇ ಬಂದಿಲ್ರಿ ವೋಟಿಂಗ್ ಹೆಸರು. ತೋರ್ಸು, ಹಿಂಗ ಹಿಂಗ ತೋರ್ಸು ಹಿಂಗ.
ಇಲ್ಲಿ ಹೋಟ್ ಹಾಕಿ ಬಂದಿದ್ದು ತೋರಿಸ್ತಾ ಇದ್ದಾಳೆ ನೋಡ್ರಿ ಹುಡುಗಿ.
ಹಾ.
ತಾವು ಹೋಟ್ ಹಾಕ್ಲಕ್ ಬರ್ಬೇಕಂದ್ರೆ ಒಂದು ಗುರುತಿನ ಚೀಟಿಯನ್ನು ತರಬೇಕು ಅಂಥೇಳಿ ಅವರೆಲ್ಲರೂ ಕೂಡ ಒಂದೊಂದು ಆಧಾರ್ ಕಾರ್ಡವನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದಿದ್ದಾರೆ.
ಹಾ, ಆಧಾರ್ ಕಾರ್ಡ್ ತಂದಿಲ್ಲ. ಹಾ, ಹೋಲಿ.
ಅಂದ್ರೆ ಹೀಗೆ ಈ ರೀತಿಯಾಗಿ ಅವರ ಮನಸ್ಸಿನಲ್ಲಿ ಏನಾದರೂ ಒಂದು ID card ಇದ್ದರೆ ಹೋಟ್ ಹಾಕೋದಕ್ಕೆ ಬಿಡ್ತಾರೆ ಅನ್ನೋದನ್ನು ಹೀಗೆ ಪ್ರೈಮರಿ ಹಂತದಲ್ಲೇ ಕಲಿಸಿಕೊಡ್ತಾ ಇದ್ದಾರೆ ಶಿಕ್ಷಕರು.
ಏ, ರೇಣುಕಾಚಾರ್ಯ ಅಂದಂಗ ಆಯ್ತ್ರಿ ಇದು. ಶ್ರೀಮತಿ ರೇಣುಕಾ ಅಂದಂಗ ಆಗ್ಯದ.
ನಿಮ್ಮ ಮನೆಗೆ ಹೋಗು.
ಇಲ್ಲಿ ಮಿಲಿಟ್ರಿ ಆಫೀಸರು ಯಾವುದೇ ಗಲಾಟೆ ಆಗದ ರೀತಿಯಲ್ಲಿ ಸರತಿ ಸಾಲಿನಲ್ಲಿ ಮತದಾರರನ್ನು ನಿಲ್ಲಿಸಿ ಅವರಿಗೆ ಒಬ್ಬೊಬ್ಬರಂತೆ ಆ ಹೋಟ್ ಹಾಕೋದಕ್ಕೆ ಒಳಗೆ ರೂಮ್ನೊಳಗೆ ಕಳಿಸ್ತಾ ಇದ್ದಾರೆ.
ಏ, ಇಲ್ಲಿ ಎಲ್ಲ ಪಾಲಕರಿಗೆ ನಿಂದ್ರಿಸ್ಬೇಡ, ತಳಗ ಕಳ್ಸು ಓಟ್ ಹಾಕಿಂದ.
ನೋಡ್ರಿ ನೋಡ್ರಿ ಎಷ್ಟು ಚಂದ ಒಂದು ನೋಡ್ರಿ ಮಕ್ಕಳಿಗೆ ಯಾವ ರೀತಿ ಈ ಚುನಾವಣೆ ನಡೀತದ ಅನ್ನೋದನ್ನು ಎಷ್ಟು ಯಾವ ರೀತಿಯಿಂದ ಹೇಳ್ತಾ ಇದ್ದಾರೆ ನೋಡ್ರಿ. ಇಲ್ಲೆಲ್ಲ ಆಫೀಸರ್ಗಳು ಕುಂತಾರ ನೋಡ್ರಿ ಕುರ್ಚಿ ಮ್ಯಾಗ ನೋಡ್ರಿ. ದ್ಯಾವೇರಿಯ ಶಾಲೆ ಇನ್ನೂ ಹೊಸ ಆವಿಷ್ಕಾರ ಮಾಡಿ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆಯಲಿ, ಈ ಶಾಲಾ ಶಿಕ್ಷಕರು ಒಳ್ಳೆಯ ಹೆಸರನ್ನು ತರಲಿ ಅಂಥೇಳಿ ಆಶಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.